ವಿವೇಕಾನಂದ ವಿದ್ಯಾವರ್ಧಕ ಸಂಘ ವಿವೇಕಾನಂದರ ಒಂದು ಪ್ರೇರಣೆಯಿಂದ ನಡೀತಾ ಇರತಕ್ಕಂಥ ಸಂಸ್ಥೆ. ಆ, ಆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಆ, ವಿವೇಕಾನಂದ ಜಯಂತಿ ವಿವೇಕಾನಂದ ಜಯಂತಿಯನ್ನ ಆ, ಪ್ರತಿ ವರ್ಷ ಆಚರಿಸ್ತಾ ಒಂದೊಂದು ವಿಷಯಗಳನ್ನ ಆಯ್ದುಕೊಂಡು ಆ, ಯುವ ಸಮೂಹಕ್ಕೆ, ವಿದ್ಯಾರ್ಥಿ ಸಮೂಹಕ್ಕೆ ಪ್ರೇರಣೆಯನ್ನು ಕೊಡುವಂತಹ ಕೆಲಸವನ್ನ ವಿದ್ಯಾವರ್ಧಕ ಸಂಘ ಮಾಡ್ತಾ ಬಂದಿದೆ. ಆ, ಈ ವರ್ಷ ಶ್ರೀರಾಮನ ಪ್ರಾಣ ಪ್ರತಿಷ್ಠಾ ಆ, ಸಂದರ್ಭದಲ್ಲಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಈ ರಾಮನ ವಿಚಾರ ಏನಿದೆ ಅದನ್ನು ಹಿಡ್ಕೊಂಡು ಈ ವರ್ಷದ ಆ, ವಿವೇಕಾನಂದ ಜಯಂತಿ ಕಾರ್ಯಕ್ರಮ ಆಗ್ಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಆ, ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಅಧ್ಯಕ್ಷತೆ ವಹಿಸ್ತಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀ ಪ್ರಕಾಶ್ ಮಲ್ಪೆ ಅವರು ಭಾಗವಹಿಸುವರಿದ್ದಾರೆ. ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಕಾರ್ಯಕ್ರಮ ಪ್ರಾರಂಭ ಆಗುವುದಿದೆ. ಅದು ನಮ್ಮ ಪುತ್ತೂರು ಕ್ಯಾಂಪಸ್ಸಿನ ಎಲ್ಲ ಎಲ್ಲ ಸಂಸ್ಥೆಯ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪೋಷಕರು ಮತ್ತು ನಮ್ಮ ಗ್ರಾಮಾಂತರ ಆ, ಸಂಸ್ಥೆಗಳಲ್ಲಿರುವಂತಹ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಈ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆಯೇ ಆ ಸಂದರ್ಭದಲ್ಲಿ ಒಂದು ವಿಶೇಷ ಪ್ರದರ್ಶಿನಿ ಏರ್ಪಾಟಾಗಿದೆ. ಈ ರಾಮ ಜನ್ಮಭೂಮಿ ಮುಕ್ತಿ ಹೋರಾಟದ ಬೇರೆ ಬೇರೆ ಮಜಲುಗಳನ್ನು ದಾಖಲಿಸುವಂತಹ, ಅದನ್ನು ಬಿಂಬಿಸುವಂತಹ ಆ, ಒಂದು ವಸ್ತು ಪ್ರದರ್ಶನ ಕೂಡ ಅವತ್ತು ಆ, ನೆಹರು ನಗರದ ಈ ಸಮಾವೇಶದ ಸಭಾಂಗಣದ ಅಂಚಿನಲ್ಲಿ ಅಲ್ಲೇ ಆ ಸಂದರ್ಭದಲ್ಲಿ ಅದು ನಡೆಯಲಿಕ್ಕಿದೆ. ಆ, ಜೊತೆಗೆ ಆ, ಮುಖ್ಯ ಭಾಷಣ, ಅಧ್ಯಕ್ಷರ ಭಾಷಣ ಎಲ್ಲ ಆದ ಮೇಲೆ ರಂಗಪುತ್ತಳಿ ತಂಡ ಬೆಂಗಳ ಬೆಂಗಳೂರು ಇವರಿಂದ ಒಂದು ಬೊಂಬೆಯಾಟದ ಕಾರ್ಯಕ್ರಮ ಕೂಡ ಇದೆ. ಅದರಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಮತ್ತು ಶ್ರೀರಾಮನ ಬಗ್ಗೆ ಆ, ತಿಳಿಸುವಂತಹ ವಿಚಾರಗಳು ಬೊಂಬೆಯಾಟದಲ್ಲಿ ನಡೀಲಿಕ್ಕಿದೆ. ಅದರ ಜೊತೆಗೆ ವಿವೇಕಾನಂದ ಜಯಂತಿಯ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಂಸ್ಥೆಗಳು ಶ್ರೀರಾಮನಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಆ, ಪ್ರೇರಣಾದಾಯಿ ಸಂಗತಿಗಳನ್ನು ವಿದ್ಯಾರ್ಥಿಗಳಿಗೆ ತಲುಪಿಸಬೇಕು ಅನ್ನುವಂತಹ ಕರೆಯನ್ನು ಕೊಟ್ಟಿದೆ. ಹಾಗೆಯೇ ಒಟ್ಟು ಕೇಂದ್ರ ಸ್ಥಾನದಿಂದ ಒಂದು ಸರಣಿ ವಿಚಾರ ಸಂಕಿರಣ ಕೂಡ ನಡೀಲಿಕ್ಕಿದೆ. ಅದು ಒಟ್ಟು ಆ, ಏ- ಒಂದು ಎಂಟು ಕಾರ್ಯಕ್ರಮಗಳಲ್ಲಿ ನಡೀಲಿಕ್ಕಿದೆ. ಒಂದು ಮೊದಲನೇ ದಿವಸ Shri Vivekananda College of Art and Science ಇದರ ನೇತೃತ್ವದಲ್ಲಿ ಆ, ಶ್ರೀ ರಾಧಾಕೃಷ್ಣ ಕಲ್ಚರ್ ಅವರು ರಾಮನೀತಿ ಈ ವಿಷಯದ ಬಗ್ಗೆ ಮಾತನಾಡುವರಿದ್ದಾರೆ. ರಾಮನೀತಿ ಹಾಗಾದ್ರೆ ಕೊಟ್ಟಿದ್ದೀರಲ್ಲ, ಅದು ಲೆಟರ್ ಕೊಟ್ಟಿದ್ದೀರಾ? ಇದೆ ಇದೆ ವಿಷಯ ರಾಮನೀತಿ. ಎರಡನೇ ದಿವಸ ಪದವಿ ಪೂರ್ವ ಕಾಲೇಜು ಅವರಿಂದ ರಾಮಾಯಣದ ನಿಧಿ ಸೀತೆ, ಸೀತೆಯನ್ನೇ ಕೇಂದ್ರೀಕರಿಸಿ ಒಂದು ಕ- ಆ, ವಿಚಾರ ಸಂಕಿರಣ. ಅದನ್ನು ಶ್ರೀಮತಿ ವಿಜಯಲಕ್ಷ್ಮಿ ಕಟೀಲ್ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಬರುವರಿದ್ದಾರೆ. ಮೂರನೇ ದಿವಸ ವಿವೇಕಾನಂದ ವಿದ್ಯಾಸಂಸ್ಥೆಗಳು ತೆಂಕಿಲ, ಇಲ್ಲಿ ಈಗಾಗಲೇ ನಿನ್ನೆ ದಿವಸ ಪತ್ರಿಕಾಗೋಷ್ಠಿ ಮಾಡಿ ತಿಳಿಸಿದ್ದಾರೆ, ರಾಮಕಥಾ ವೈಭವ ಅನ್ನುವಂಥ ವಿಶಿಷ್ಟ ಕಲ್ಪನೆ ಅದನ್ನು ನೆರವೇರಿಸಲಿಕ್ಕಿದ್ದಾರೆ. ನಾಲ್ಕನೇ ದಿವಸ ಸೆಂಟ್ ನಮ್ಮ ಸಿ ಬಿ ಎಸ್ ಸಿ ಶಾಲೆಯಿಂದ ಶ್ರೀರಾಮನ ಆದರ್ಶಗಳು ಈ ವಿಚಾರವಾಗಿ ಶ್ರೀ ಭಾಸ್ಕರ್ ಶೆಟ್ಟಿ, ನಿವೃತ್ತ ಅಧ್ಯಾಪಕರು, ಇವರು ಮಾತನಾಡಲಿಕ್ಕಿದ್ದಾರೆ. ಮತ್ತೆ ಮುಂದಿನ ದಿವಸ ಹದಿನೇಳನೇ ತಾರೀಕಿಗೆ ಫಾರ್ಮಸಿ ಕಾಲೇಜಿನ ನೇತೃತ್ವದಲ್ಲಿ ಸಂಜೀವಿನಿ ಔಷಧಿ ಔಷಧಿಗೆ ಸಂಬಂಧಪಟ್ಟಂತಹ ರಾಮ ರಾಮಾಯಣದಲ್ಲಿ ಬರುವಂತಹ ಈ ವಿಚಾರಗಳನ್ನು ಇಟ್ಟುಕೊಂಡು ಸಂಜೀವಿನಿ ಅನ್ನುವಂತಹ ಟೈಟಲ್ನಲ್ಲಿ ಹರೀಶ್ ಬೊಳಂತಿ ಮೊಗರು ಅವರು ಮಾತನಾಡುವರಿದ್ದಾರೆ. ಹಾಗೆ ಇಂಜಿನಿಯರಿಂಗ್ ಕಾಲೇಜಿನ ನೇತೃತ್ವದಲ್ಲಿ ರಾಮಾಯಣದಲ್ಲಿ ತಾಂತ್ರಿಕತೆ, ಈ ಪುಷ್ಪಕ ವಿಮಾನ, ರಾಮಸೇತು, ಇದರ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್, ನಮ್ಮ ಇಂಜಿನಿಯರಿಂಗ್ಗೆ ಆ ರೀತಿಯ ಇತಿಹಾಸ ಇದೆ ರಾಮಾಯಣದಲ್ಲಿ, ಅಂಥ ಸಂಗತಿಗಳಿದೆ ಮತ್ತು ಅದರ ವೈಜ್ಞಾನಿಕ ನೆಲೆಗಟ್ಟೇನು, ಏನೇನು ಸಂಶೋಧನೆಗಳಾಗಿದೆ, ಇದರ ಬಗ್ಗೆ ಒಂದು ವಿಶೇಷವಾದಂತಹ ವಿಚಾರ ಸಂಕಿರಣ ಇದೆ. ಅದನ್ನು ಡಾಕ್ಟರ್ ಮನುಜೇಶ್ ಬಿ ಜೆ, ನಮ್ಮ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಿನ ಎಚ್ ಒ ಡಿ, ಮತ್ತು doctor Rajesh R, assistant professor, civil department, ಇವರು ನೆರವೇರಿಸಲಿಕ್ಕಿದ್ದಾರೆ. ಹಾಗೆ ಪಾಲಿಟೆಕ್ನಿಕ್ ಕಾಲೇಜಿನ ನೇತೃತ್ವದಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ರಾಮಾಯಣದ ಹನುಮಂತನ ಪಾತ್ರ ವೈಶಿಷ್ಟ್ಯ, ಇದರ ಬಗ್ಗೆ ಇತ್ತೀಚೆಗೆ ತಾನೇ ಕೇಂದ್ರ ಪ್ರಶಸ್ತಿ ಸಾಹಿತ್ಯ ಅಕಾಡೆಮಿಯ ಪರಿ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀ ಲಕ್ಷ್ಮೀಶ್ ತೋಳ್ಪಾಡಿ ಅವರು ಈ ವಿಷಯದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಮಾತನಾಡುವರಿದ್ದಾರೆ. ಹಾಗೆ ಕಾನೂನು ಕಾಲೇಜಿನವರು ಇಪ್ಪತ್ತನೇ ತಾರೀಕಿಗೆ ಆರ್ ವಿ ಚಂದ್ರಶೇಖರ್ ಜಸ್ಟಿಸ್ ಇವರ ನೇತೃತ್ವದಲ್ಲಿ ಇವರ ಸಂಪನ್ಮೂಲ ವ್ಯಕ್ತಿಗಳಾಗಿ a discourse on historical background and legal perspective, a historical case on Rama Janmabhoomi versus Babri Masjid, ಕಾನೂನಿನ ಹೋರಾಟಗಳು ಈ ವಿಷಯದಲ್ಲಿ ಏನೇನಾಗಿದೆ ಅದರ ಬಗ್ಗೆ ಇನ್ಫಾರ್ಮೇಷನ್ಗಳನ್ನು ಕೊಡುವರಿದ್ದಾರೆ. ಇದರ ಉದ್ಘಾಟನೆ ಹದಿಮೂರನೇ ತಾರೀಕಿಗೆ ಡಿಗ್ರಿ ಕಾಲೇಜಿನಲ್ಲಿ ನಡೀಲಿಕ್ಕಿದೆ. ಸಮಾರೋಪ ಇಪ್ಪತ್ತೆರಡನೇ ತಾರೀಕಿಗೆ, ಅದು ಕೂಡ ನಮ್ಮ ಸ್ವಾಯತ್ತ ಡಿಗ್ರಿ ಕಾಲೇಜಿನಲ್ಲಿ ನಡೀಲಿಕ್ಕಿದೆ. ಉದ್ಘಾಟನೆಯನ್ನು ಕಾರ್ಯದರ್ಶಿ ನಾನು ಮಾಡ್ತೇನೆ. ಹಾಗೆ ಅಧ್ಯಕ್ಷತೆಯನ್ನು, ಸಮಾರೋಪದ ಅಧ್ಯಕ್ಷತೆಯನ್ನು ಡಾಕ್ಟರ್ ಪ್ರಭಾಕರ್ ಭಟ್ ಇವರು ನೆರವೇರಿಸಲಿಕ್ಕಿದ್ದಾರೆ. ಒಟ್ಟು ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ಶ್ರೀರಾಮ ಪ್ರಾಣ ಪ್ರತಿಷ್ಠಾ ಸಂದರ್ಭದ ಕಾರ್ಯಕ್ರಮಗಳು ಇವೆರಡರ ದೃಷ್ಟಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಹನ್ನೆರಡನೇ ತಾರೀಕಿನ ವಿವೇಕಾನಂದ ಜಯಂತಿಗೆ ಮಾಧ್ಯಮದ ತಾವೆಲ್ಲರೂ ಬರಬೇಕು ಅಂತ ವಿಶೇಷವಾಗಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ. ಮತ್ತು ನಮ್ಮ ಎಲ್ಲ ಈ ಸರಣಿ ಕಾರ್ಯಕ್ರಮದ ವಿಚಾರ ಸಂಕಿರಣಗಳೇನಿದೆ, ಇದು ಕೇವಲ ವಿದ್ಯಾರ್ಥಿಗಳಿಗೋಸ್ಕರ ಅಲ್ಲ, ಇದು ಸಾರ್ವಜನಿಕರು ಮುಕ್ತವಾಗಿ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ಆ ರೀತಿಯ ಪ್ರಚಾರ ಕೂಡ ತಮ್ಮ ಮಾಧ್ಯಮದ ಮುಖಾಂತರವಾಗಿ ನಾನು ಬಯಸ್ತಾ ಇದ್ದೇನೆ.
ಬೇರೆ ಬೇರೆ ಹಾಲಲ್ಲಿ ಆಗುದು ಬೇರೆ ಬೇರೆ ಸಂಸ್ಥೆಗಳಲ್ಲಿ.
ಅದು ಮುಖ್ಯವಾಗಿ ಕೇಶವ ಸಂಕಲ್ಪದಲ್ಲಿ ಎರಡು ಆಗ್ತದೆ. ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಆಗ್ತದೆ, ಮತ್ತೊಂದು Netaji Sabhabhavana C B S C ಹೌದು ಸಿ ಬಿ ಎಸ್ ಸಿ ಕೂಡ
C B S. ನೇತಾಜಿ ಸಭಾ.
ನೇತಾಜಿ ಸಭಾಭವನದಲ್ಲಿ ಆಗ್ತದೆ.
ಅದು ಯಾವುದು?
ನೇತಾಜಿ ಸಭಾಭವನದ ಕ್ಯಾಂಟೀನ್ನ ಮೇಲೆ ಇರುವಂತದ್ದು.
ಅಂದ್ರೆ ಈ ತೆಂಕಿಲಲ್ಲಿ ಒಂದು ಶ್ರೀರಾಮ ಕಥಾ ವೈಭವ ಒಂದು ಬಿಟ್ಟರೆ ಬಾಕಿ ಎಲ್ಲ ಅದೇ ಕ್ಯಾಂಪಸ್.
ಎಲ್ಲ ಆ ಕ್ಯಾಂಪಸ್.
ಎಲ್ಲ ಎಲ್ಲ ಆ ಕ್ಯಾಂಪಸ್ಸಲ್ಲೇ ನಡೀತದೆ.
ಈ ಶ್ರೀರಾಮ ಕಥನದಲ್ಲಿ ಏನಿತ್ತು ಅಂದ್ರೆ ಏನು?
ಯಾವುದು ಕತ್ ಶ್ರೀರಾಮ ಕಥಾ
ಹೌದು ಹೌದು, ಕಥಾ ವೈಭವ.
ಕಥಾ ವೈಭವದಲ್ಲಿ ರಾಮಾಯಣದ ಉದ್ದಕ್ಕೂ ಬೇರೆ ಬೇರೆ ಸಂಗೀ ವಾಲ್ಮೀಕಿ ಅಲ್ಲಿಂದ ತೊಡಗಿ ರೂಪಕಗಳು,
ರೂಪಕದ
ರೂಪ.
ಒಟ್ಟು ಸಮಗ್ರ ದರ್ಶನ, ರಾಮಾಯಣದ ಸಮಗ್ರ ದರ್ಶನ ಇದರ ಮೂಲಕ, ಯಾವುದು ನೃತ್ಯ ಮನ ಇದರ ಈ ರೀತಿಯ ನಾಟ್ಯ ಇದರ ಮೂಲಕ ಆಗುವಂತಹದ್ದು.
ಹೌದು. ಈ ಕಲ್ಚರ್ ಕಾರ್ಯಕ್ರಮ ಸರಳವಾಗಿ
ಹೌದು,
ಈಗ ಜನ್ಮಭೂಮಿ ಇಲ್ಲ ಇಲ್ಲ, ಅದು
ಆಗುದಿಲ್ಲ. ಅದು ಹದಿಮೂರನೇ ತಾರೀಕಿಗೆ ಆಗ್ತದೆ. ಹದಿಮೂರನೇ ತಾರೀಕಿಗೆ ಅದು ಇನ್ನೊಂದು ಕಾಗದದಲ್ಲಿ ಇದೆ ಅದು, ಅಲ್ಲಿ ಅದಲ್ಲೇ ಇದೆ ನಿಮ್ಮ ಕೈಯಲ್ಲಿ ಇದ್ದದಲ್ಲಿ.
ಮೇಲ್ಗಡೆ ಮೇಲೆ
ಹದಿಮೂರರಲ್ಲಿ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಪ್ರತ್ಯೇಕ ಉದ್ಘಾಟನೆ ಬೆಳಿಗ್ಗೆಯ
ಒಂಬತ್ತು ಮೂವತ್ತಕ್ಕೆ ಅದು ಪ್ರತ್ಯೇಕ ಬೆಳಿಗ್ಗೆ. ಅದು ಡಿಗ್ರಿ ಕಾಲೇಜ್.
ಅದರ ಜೊತೆಗೆ ಇವರು ರಾಧಾಕೃಷ್ಣ ಕಲ್ಚಾರ ಉಪನ್ಯಾಸಗಳು
ಅದಾದ ತಕ್ಷಣ ಮೊದಲನೆಯ ಗೋಷ್ಠಿ ಅವತ್ತು ನಡೀಲಿಕ್ಕಿದೆ.
ಸುವರ್ಣ ಮಹೋತ್ಸವ.
ಕೊನೆಯ ದಿವಸ ಗೋಷ್ಠಿಗಳೇನಿರುವುದಿಲ್ಲ, ಅಷ್ಟೂ ದಿವಸ ಆದಂತಹ ವಿಚಾರಗೋಷ್ಠಿಗಳ ಬಗ್ಗೆ ಮಾತನಾಡೋದಿದೆ ಅವತ್ತು ಸಮಾರೋಪ ದಿವಸ.
ಈಗ ಇದರ ಪ್ರಾಣ ಉದ್ಘಾಟನೆಗೆ ಬೇರೆ ಯಾರು ಬರ್ತಾರ?
ಪ್ರಾಣ ಪ್ರತಿಷ್ಠಾ ಇಲ್ಲ, ನಾನೇ ಮಾಡೋದು.
ಸಪ್ತಾಹ ಉದ್ಘಾಟನೆ ಹಾ
ಹೌದು, ಉದ್ಘಾಟನೆ ಮತ್ತು ಸಮಾರೋಪ ಒಂದು ಫಾರ್ಮ್ಯಾಲಿಟಿ ಆಗಿ ನಡೀತದೆ.
ಹಾ
ಮತ್ತು ವಿಚಾರ ಸಂಕಿರಣದಲ್ಲಿ ವಿಚಾರಗಳೇ ಇರ್ತದೆ.
ಅದೇ ಮೈನ್, ಉಪನ್ಯಾಸವೇ ಮೈನ್.
ಅಧ್ಯಯನ ಮಾಡಿ ಅವರು ಮಾತನಾಡುವಂತಹ ರೀತಿಯಲ್ಲಿ ವಿಶೇಷವಾಗಿ ಲಕ್ಷ್ಮೀಶ್ ತೋಳ್ಪಾಡಿ ಅವರು ಕೂಡ ಬರುವಂತಹದ್ದು ತುಂಬಾ ವಿಶೇಷ ಸಂಗತಿ.
ಇದೆ.
ಇಪ್ಪತ್ತೆರಡನೇ ತಾರೀಕು ಸಮಾರೋಪ ಆಗುತ್ತೆ.
ಹೌದು
ಅವತ್ತು ಅಯೋಧ್ಯೆಯಲ್ಲಿ ಕೂಡ ಕಾರ್ಯಕ್ರಮ.
ಹೌದು, ಇದು ಬೆಳಿಗ್ಗೆ ಸಾಂಕೇತಿಕ ಒಂಬತ್ತುವರೆಗೆ
ಅದು ಸಾಂಕೇತಿಕ. ನಿಮಗೆ ಹನ್ನೊಂದು ಹನ್ನೊಂದು ಹನ್ನೊಂದುವರೆಯಿಂದ ಅಲ್ಲಿಯ ಕಾರ್ಯಕ್ರಮಕ್ಕೆ ನೇರ ಪ್ರಸಾರ ಮಾಡ್ತೇವೆ.
ಸಮಾರೋಪ ಹಾ, ನೇರ ಪ್ರಸಾರ.
ಅಲ್ಲಿ ನಾವು ಸ್ಕ್ರೀನ್ ಎಲ್ಲ ಹಾಕಿ ಕ್ಯಾಂಪಸ್ ಅಲ್ಲಿ ಇದು ಮಾಡೋದಿದೆ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.